ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು.
ಪರಮ ಶ್ರೀ ಶಿವಯೋಗೇಶ್ವರಲ್ಲಿ ನತಮಸ್ತಕನಾಗಿ ಈ ಕ್ಷೇತ್ರಕ್ಕೆ ಅಧಿಪತಿಯಾಗಿರುವ ಎಲ್ಲ ಲಿಂಗೇಶ್ವರ ಕರ್ತೃಗತಿಗೆ ಹಣೆ ಮಣೆದು ಪರಮ ಪೂಜ್ಯರು, ಹಿರಿಯರು, ಅನುಭಾವಿಗಳು, ನಮಗೆಲ್ಲರಿಗೆ ಮಾರ್ಗದರ್ಶನ ಆದ ಸೊನ್ನಲಿಗೆ ಪರಮ ಪೂಜ್ಯರಲ್ಲಿ ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಪರಮ ಪೂಜ್ಯಶ್ರೀ ನಿಮ್ಮೆಲ್ಲರಿಗೂ ಹತ್ತಿರ ಪ್ರಯಂತರ ಅಧ್ಯಾತ್ಮದ ಅನುಭವವನ್ನು ಹೇಳಿಕೊಂಡಿರುವಂಥ ಜರಟಿಯ ಪರ ಪರಮ ಪೂಜ್ಯರ ಪವಿತ್ರ ಪಾದಕ್ಕೆ ಅನಂತ ಭಕ್ತಿ ನಮಸ್ಕಾರ ಸಲ್ಲಿಸಿ, ಹಿರಿಯರಲ್ಲಿ, ಗಣ್ಯಮಾನ್ಯರಲ್ಲಿ, ತಾಯಂದಿರಲ್ಲಿ, ಅಣ್ಣ ತಮ್ಮಂದರಲ್ಲಿ, ಅಕ್ಕ ತಂಗಿಯರಲ್ಲಿ, ಚಿಕ್ಕ ಮಕ್ಕಳಲ್ಲಿ, ಈ ಪವಿತ್ರ ಭೂಮಿಯಲ್ಲಿ ಕುಳಿತಿರುವ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಅಸಂಖ್ಯ ಜೀವಿಗಳು ಜಲಮ ತಾಳಿದವು, ಪಶು ಪಕ್ಷಿ ಪ್ರಾಣಿ ಜೊತೆಗೆ ಮನುಷ್ಯ. ಎಲ್ಲ ಪ್ರಾಣಿಗಳಲ್ಲಿ ಅತ್ಯಂತ ದುಃಖಿಯಾದ ಪ್ರಾಣಿ ಮನುಷ್ಯ. ಮನುಷ್ಯನಷ್ಟು ಯಾವ ಪ್ರಾಣಿ ದುಃಖಿ ಇಲ್ಲ. ಮತ್ತು ಇವೆಟ್ಟು ದೇವ್ರ ಗುಡಿಗೆ ಹೋಗ್ಯಾನ, ಎಷ್ಟು ಕಾಯಿ ಒಡಿಸ್ಯಾನ, ಎಷ್ಟು ದೀರ್ಘ ನಮಸ್ಕಾರ ಹಾಕ್ಯಾನ, ಮತ್ತು ವಾಸ್ತುಪಕ ಮನಿ ಕಟ್ಟ್ಯಾನ. ನೀವು ಕೇಳ್ರಿ, ಅವರನ್ನೋದು ಎಲ್ಲ ಐತ್ರಿ, ಕಣ್ಣಿಗೆ ಕಾಣಿಸ್ತ, ಕೈ ಬರೋದಿಲ್ಲ, ಎಲ್ಲ ಬರ್ಬಸ್. ಯಾಕೋ ಬರ್ಬಸ್ ಅನ್ನೋ ಜಾರ ಬುಷ್ಟಿ ಕೊಟ್ಟು ಭಾಳ ಮಂದಿ. ಯಾಕೆ ಮನುಷ್ಯ ದುಃಖಿ ಆದ? ಇವನು ಸಂತೋಷ, ಉತ್ಸಾಹ, ಈ ಸಂತೋಷ ಕ್ಷಣಗಳು ಹೇಗೆ ಹೆಚ್ಚಿಕೊಳ್ಬೇಕು? ಯಾಕೆ ಮನುಷ್ಯನ ದುಃಖ ಆತು? ಇವನು ಸಂತೋಷ ಕ್ಷಣ ಹೇಗೆ ಹೆಚ್ಚಿಕೊಳ್ಬೇಕು? ಹೇಗೆ ಬದುಕಿದ್ರೆ ಈ ಮನುಷ್ಯ ಸಂತೋಷವಾಗಿ ಬದುಕಬಲ್ಲ ಈತ? ಈಗ ನೀವು ನೋಡಿ, ಒಂದು ಗಿಡ ಇರ್ತದೆ, ಒಂದು ಗಿಡ ಇನ್ನೊಂದು ಗಿಡದ ಕೂಡ ಜಗಾಡಿಲ್ಲ, ಮಗ್ಗಲ ಗಿಡದ ಕೂಡ ಜಗಾಡಿಲ್ಲ, ಕೋರ್ಟ್ಗೆ ಹೋಗಿಲ್ಲ, ಕಚೇರಿಗೆ ಹೋಗಿಲ್ಲ. ನಾವು ಮಗ್ಗಲ ಮನೆಯವರು ಜಗಾಡೆವು, ಕೋರ್ಟ ಕಚೇರಿ ಹೋಗ್ಯವು. ಒಂದು ಗಿಡ ಇನ್ನೊಂದು ಗಿಡ ಕೂಡ ಬಡಿದಾಡಿಲ್ಲ. ಆ ಗಿಡ ಏನು ಮಾಡೈತಪ್ಪ ಅಂದ್ರ, ಎಷ್ಟು ಪಕ್ಷಿ ಬರಲಿ ಗೂಡು ಕಟ್ಟಕ್ಕೆ ಆಸೆ ಮಾಡಿ ಕೊಟ್ಟೈತಿ. ನಾವು ಒಂದು ಸಣ್ಣ ಬೆಡ್ರೂಮ್ ಮನೆ ಕಟ್ಟಪ್ಪ ಅಂದ್ರೆ ಬಾಡಿಗೆ ತೋಗ್ತೇವೆ. ಯಾವ ಗಿಡ ಯಾವ ಪಕ್ಷದಿಂದಲೂ ಎಷ್ಟು ವರ್ಷ ಗೂಡು ಕಟ್ಟಿದ್ರೆ ಬಾಡಿಗೆ ಕೇಳಿಲ್ಲ. ಎಷ್ಟು ಹಣ್ಣು ಕೊಟ್ಟದ ತಾ ತಿಂದಿಲ್ಲ, ಮನುಷ್ಯ ತಿಂದಾನ. ತಾ ತಿಂದು ಸಂತೋಷ ಪಟ್ಟ ಗಿಡ ಇನ್ನೊಬ್ಬ ತಿಂದು ಸಂತೋಷ ಪಟ್ಟೈತಿ. ಎಷ್ಟೋ ಜನ ಆ ಗಿಡದ ಬದುಕ್ಯಾರ, ಬಿಸಿಲು ತಾಪ ಕಳ್ಕೊಂಡ್ರ. ಆ ಗಿಡ ನಮ್ಮ ಜಾತಿಯವರು ಬರೀ, ನಮ್ಮ ಪಕ್ಷದ ಬರೀ, ಬೇರೆ ಜೊತೆ ಬರಬಾರ್ದು ಅಂದ್ರೆ ಮನುಷ್ಯನ ಗಿಡ. ವೃಕ್ಷ ದೇವತೆ ಅಂತ ನಾವು ಯಾಕೆ ಪೂಜೆ ಮಾಡ್ತೇವಪ್ಪ ಅಂದ್ರ, ಇಡೀ ವಿಶ್ವ ಕೊಟ್ಟು ಸಂತೋಷ ಪಟ್ಟತ್ತೆ ಹೊರತಾಗಿ ಇನ್ನೊಂದು ಕೇಳಿ ದುಃಖ ಪಟ್ಟಿಲ್ಲ. ಗಿಡ ಅಂದ್ರೆ ಹೇಳಿ ಕೇಳ್ತಾನ, ಬಂದವ್ರಿಗೆಲ್ಲ ಕೊಟ್ಟದ್ ಹೊರತಾಗಿ ಮನುಷ್ಯನ ಕೇಳಿಲ್ಲ.
ತನಗೇನು ಬೇಕು? ಜೀವಸತ್ವ. ಭೂಮಿಯನ್ನು ತೊಗೊಳತಿ, ಬಿಸಿನ ತೊಗೊಳತಿ, ಗಾಳಿನ ತೊಗೊಳತಿ. ಮನುಷ್ಯ ಏನು ಕೇಳಿಲ್ಲ. ಒಂದ್ ಎತ್ತ ಒಬ್ಬ ರೈತ ಇರ್ತಾನ, ರೈತನ ಕೂಡ ಹೊತ್ತ ಎತ್ತ ಹೊಲ ಗಳೆ ಹೊಡೆದಾದ, ಮಡಕಿ ಹೊಡೆದ, ನೇಗಿಲ ಹೊಡೆದಾದ, ಬಿತ್ತುವಾಗ ರೈತರು ಎತ್ತು ಬಿತ್ತಿ ಅದ, ಜ್ವಾಳ ಬಿತ್ತಿ ಎಡಿ ಹೊಡೆಯ ಮುಂದ ಎಡಿ ಹೊಡೆದಾದ, ತೆನಿ ಹಾಕಿ ರಾಶಿ ಮಾಡೋ ಮುಂದ ಎತ್ತ ರೈತಗೆ ಅಂತೈತಿಲ್ಲ, ಏನಪ್ಪ ಚಲೋ ಬಂದದ ಕಾಳ ನೀ ತಿನ್ನು, ದಂಟನ ಕೊಡುವಂತಲ್ಲ ಎತ್ತ. ಮತ್ತು ಅಕಸ್ಮಾತ್ ಆಗಿ ಎತ್ತುಗಳೆಲ್ಲ ಕೂಡಿ ನಮ್ಮ ಕೈಲಿ ಆಗಲ್ಲಪ್ಪ, ದಂಟು ಬೇಕಂದ್ರೆ ನೀ ತಿನ್ನು, ಕಾಳು ನಮ್ಗೆ ಕೊಡು ಅಂದ್ರೆ ಯಾರು ಎತ್ತೆ ಕಟ್ತಿಲ್ಲ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಶಿ ಜೀವ ಸಂಕುಲ ಮನುಷ್ಯನ ಒಬ್ಬನ ಬಿಟ್ಟು ಎಲ್ಲ ಕೊಡ್ಬೇಕಂತ ಬಂದವ, ತೋಬೇಕನ್ನ ಮನುಷ್ಯ ಒಬ್ಬನೇ. ಅವು ಯಾಕೆ ಸಂತೋಷ ಆಗಪ್ಪ ಅಂದ್ರ ಯಾವುದಕ್ಕೂ ಆಸ್ಪತ್ರೆ ಇಲ್ಲ. ಮತ್ತು ದಂತ ದವಾಖಾನೆ ಯಾವತ್ತು ನೀವು ಕೇಳ್ಬೋದು, ಯಾವ ಮನುಷ್ಯರ ಸಂಪರ್ಕಕ್ಕೆ ಬಂದವ ಅವಕ್ಕೆ ದವಾಖಾನೆವ. ಈ ಕಾಲಿರ್ತ ಗುಡ್ಡದಲ್ಲಿ ಪಶು ಪಕ್ಷಿ ಪ್ರಾಣಿ ಅವಕ್ಕೆ ದವಾಖಾನೆ ಅವನು ಯಾವ ಮನುಷ್ಯರ ಸಂಪರ್ಕ ಬಂದ ಅವು ದವಾಖಾನೆ ಹೋಗ್ಯವ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ನಿಸರ್ಗ ಜೀವ ಸಂಕುಲ ಕೊಟ್ಟ ಪ ಸಂತೋಷ ಪಡ್ತದೆ ಹೊರತಾಗಿ ಇನ್ನೊಬ್ಬ ಕಡೆ ಇನ್ನೊಬ್ಬ ಕಡೆ ಕೇಳಿ ದುಃಖ ಪಡಿಲ್ಲ. ಮನುಷ್ಯ ಯಾಕೆ ದುಃಖ ಅಂದಪ್ಪ ಅಂದ್ರೆ ಇನ್ನೊಬ್ರಿಗೆ ಬಯಸ್ತಾನ, ಇನ್ನೊಬ್ರು ಕೇಳ್ತಾನ, ನಿಸರ್ಗ ಕೇಳಿಲ್ಲ, ಕೊಟ್ಟು ಸಂತೋಷ ಪಡ್ತದೆ ಅದು. ಇಡೀ ವಿಶ್ವದಲ್ಲಿ ಮಳೆ ಗಾಳಿ ಅನ್ನ ನೀರ ಬೆಳಕ ಈ ಸಮಸ್ತ ವಿಶ್ವ ದೇವರನ್ನು ನಮ್ಮ ಬುದ್ಧಿ ಭಾವ ಪ್ರೇಮ ಕರುಣೆ ಕೊಟ್ಟನಲ್ಲ ಅವೇ ಹಂಚುದು. ದೇವ್ರೇನು ಕೊಟ್ಟನ ಅವು ಇನ್ನೊಬ್ರು ಹಂಚದ ಮಾತ್ರ ಸಂತೋಷ ಸಿಗ್ತದ. ಹಂಚದೆ ಹೋದ್ರ ಕುಡ್ದೆ ಹೋದ್ರ ಸಂತೋಷ ಸಿಗಲ್ಲ. ನಿಜವಾಗಿ ಸಂತೋಷ ಇರೋದು ಸ್ವಲ್ಪ ಹಂಚು ಇರ್ತೈತಿ. ದೇವ್ರೇನು ಕೊಟ್ಟದ ಹಂಚು, ಅದು ದೊಡ್ಡದು ಸಣ್ಣ ಅನ್ಬೇಡ. ದೇವ್ರೇನು ಕೊಟ್ಟನ ಹಂಚು, ಏನ್ ಕೊಟ್ಟನ್ ದೇವ್ರ ಅದನ್ನ ಹಂಚುದು. ಕೊಡು ಭಾಳ ಇದು ಜಗತ್ತಿನ ಭಾಳ ದೊಡ್ಡದು. ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ, ಯಾರು ಬೇಕು ಬೇಕಂತ ದುಃಖ ಪಟ್ಟಾರ. ನಾವು ದೇವ್ರ ಗುಡಿಗೆ ಹೋದ್ರ ಮೇಲೆ ಬೇಕು ಬೇಕಂತ ಹೋಗ್ತೇವೆ, ಏನೇ ಕೊಡ್ಬೇಕಂತ ಹೋಗಲ್ಲ. ದೇವ್ರ ಎಲ್ಲಿ ಹಿಂಗೆ ಇಟ್ಟು ಕೊಟ್ಟಿದಪ್ಪ, ಇಟ್ಟು ಕೊಟ್ಟಿದ್ದಕ್ಕಾಗಿ ನೀವು ನಮಸ್ಕಾರ ಹೇಳಕ್ ಬಂದು ನನಗಿಲ್ಲ. ಎರಡು ಕಾಯಿ ಹಿಡ್ಕೊಂಡು ಹೊಂಟನ ಆಯ್ತು ದೇವ್ರಂತಾನ, ಬಂತಪ್ಪ ಪ್ರಾಣ ಅಂತಾನ. ಇವ ಸುಮ್ಮನೆ ಹೋಗಲ್ಲವ, ಒಂದಿಷ್ಟು ಕೂಡ ಹೋಗಿರ್ತಾನ. ಯಾವೊಬ್ರು ಹನುಮಂತ ದೇವ್ರಿಗೆ ಗುಡಿಗೆ ಹೋದಂತ, ಹನುಮಂತ ದೇವ್ರ ಗುಡಿಗೆ ಹೋಗಿ ತುಪ್ಪ ಹಾಕಿ ದೀಪ ಹಾಕಿ ಪ್ರದಕ್ಷಿಣೆ ಹಾಕಿ ಏನು ಹನುಮಂತ ದೇವ್ರ ಗುಡಿಗೆ ಈ ಜನ ಕ್ಯೂ ಹತ್ತಿರಂತ. ಆ ಹನುಮಂತನ ಗುಡಿ ಮಗ್ಗಲಿಕ್ಕೆ ಒಬ್ಬ ನಾಗಪ್ಪ ಇಟ್ಟಿದಂತ, ಅದಕ್ಕೆ ಯಾರು ಹೋದ್ಲಿಲ್ಲ ನಾಗಪ್ಪಗ. ಎಲ್ಲರೂ ಹೋದ್ಮ್ಯಾಗ ರಾತ್ರಿ ನಾಗಪ್ಪ ಹನುಮಂತ ಕೇಳಂತ, ಏನ್ ಹನುಮಂತೇವ್ರ ಎಷ್ಟು ಜನ ಬರ್ತಾರ, ಎಷ್ಟು ತುಪ್ಪ ಹಾಕ್ತಾರ, ಎಷ್ಟು ದೀಪ ಹಾಕ್ತಾರ, ಎಷ್ಟು ಪ್ರದಕ್ಷಿಣೆ ಹಾಕ್ತಾರ, ಏನಪ್ಪ ಜನ ಕ್ಯೂ ಹತ್ತಿ ಅಂತ ಕೇಳಂತವ ಹಣ ನಾಗಪ್ಪ ಹನುಮಂತವ್ರಿಗೆ. ಆ ಹನುಮಪ್ಪ ಅಂದಂತ, ಏ ಇವ್ರೇನು ನನ್ನ ಮ್ಯಾಗಿನ ಪ್ರೀತಿ ಬಂದವ್ರ ಅಲ್ಲಂತವ, ಎದಕ್ ಬರ್ತಾರ, ಇಷ್ಟೊತ್ತು ಇಷ್ಟು ಇಟ್ಕೊಂಡ್ ಬರ್ತಾರ ಹೇಳಂತವ ಹನುಮಪ್ಪ. ಆ ನಾಗಪ್ಪ ಕೇಳಂತ, ಇಟ್ಟಿದ್ದು ಇಷ್ಟು ಲಿಸ್ಟ್ ಇಟ್ಕೊಂಡ್ ಬರ್ತಾರಲ್ಲ, ನೀ ಏನ್ ಮಾಡ್ತಿ ಅಂತ ಕೇಳಂತ ಅವನಿಗೆ ಹನುಮಂತವ್ರಿಗೆ. ನಾನು ಮಾಡ್ಲಿ, ಇವಕ್ಕೆ ಹಣೆ ಬರ ಇಟ್ಟೆ ಅಂತೇಳಿ ಅವ್ರ ಕಡೆ ನೋಡಲ್ಲ, ನಾನು ಮುಖ ಈ ಕಡೆ ತಿರ್ಕೊಂಡು ಕೂತ್ಬಿಡ್ತೀನಿ ಅಂತ ಹೇಳಂದಪ್ಪ ಹನುಮಂತೇವ್ರ. ಎಂದ ನೀವು ನೋಡೇನ ಇವ್ ಲಿಸ್ಟಿನ ಒಂದ್ ಅಂತ ಹೇಳಕ ಮುಖ ತಿರ್ಕೊಂಡ್ ಕೂತ್ಬಿಟ್ಟನು. ಮನುಷ್ಯ ಕೇಳ ದುಃಖ ಪಟ್ಟೆ ಹೊರತಾಗಿ ಕೊಟ್ಟು ಸಂತೋಷ ಪಡಿಲ್ಲ. ನಿಜವಾಗಿ ಸಂತೋಷ ಇರೋದು ಸ್ವಲ್ಪ ಹಂಚು ಇರ್ತದ. ದೇವರೇ ಕೊಟ್ಟದ ಹಂಚು, ಅದು ದೊಡ್ಡದು ಸಣ್ಣದು ಅನ್ಬೇಡ. ನಿನಗೆ ಬುದ್ಧಿ ಕೊಟ್ರ ಒಳ್ಳೆ ಮಾತು ಹೇಳು, ಕವನ ಹಾಡು. ಶಕ್ತಿ ಕೊಟ್ರ ಸೇವೆ ಮಾಡು, ಸಂಪತ್ತು ಕೊಟ್ರ ಸಂಪತ್ತು ಹಂಚು. ಏನೂ ಕೊಡ್ಲಿಕ್ಕಂದ್ರೆ ಬಂದ್ರೆ ಕೈ ಮುಗಿದೊಳಗೆ ಕರಿ, ಅದಕ್ಕಂತ ಬರ ಇಲ್ಲ. ಯಾರು ಬರ್ತಾರೆ ಸ್ವಾಗತ ಮಾಡ್ಕೊ, ಸ್ವೀಕಾರ ಮಾಡು, ಅದೊಂದು ಕೂಡ ಹಂಚುದೆ. ಏನ ಭಾಳ ದೊಡ್ಡ ಭಕ್ತಿದ್ದೀನಿ, ಎಲ್ಲ ಪರ ದೊಡ್ಡ ಭಕ್ತಿದ್ದೀನಿ, ಎಲ್ಲ ಪರ ಗುಡಿಗೆ ಐದು ಕಳಸ ಬಂಗಾರ ಕಳಸ ಇಟ್ಟವನೇ, ಐದು ಕಳಸ ಬಂಗಾರ ಕೊಳ ಕಳಸ ಕೊಟ್ಟ ದೊಡ್ಡ ಭಕ್ತ ಅಂತಲ್ಲ. ಎಲ್ಲ ಮನೆಯ ಗುಡಿಗೆ ಐದು ಕಳಸಕ್ಕೆ ಬಂಗಾರ ಕಳಸ ಇಟ್ಟು ಕೊಟ್ಟ ಭಕ್ತನಿಗಿಂತ ಈ ಎಲ್ಲ ಮನೆಯ ಮಠದಾಗ ಈ ಪುರಾಣದಾಗ ಊಟ ಮಾಡಿದ್ರೆ ಮುಸ್ರಿ ಬಳಿಯ ದೊಡ್ಡ ಭಕ್ತ. ಅದು ಹಂಚುದೆ, ಇದು ಹಂಚುದೆ. ಆದ್ರೆ ಅವನಿಗೆ ಶಕ್ತಿ ಕೊಟ್ಟನ, ಸೇವೆ ಮಾಡ್ಯಾನ. ಈ ಸಂಪತ್ತು ಕೊಟ್ಟನ, ಸಂಪತ್ತು ಹಂಚನ. ಕೊಡು ಬಾ ಬಾ ದೊಡ್ಡದು. ಹಿಂಗೆ ಒಂದು ಕಾರ್ಯಕ್ರಮ ಇಟ್ಟಂತ ಒಂದು ಮುಪ್ಪಾನ ಮುದುಕಿ ಆ ಕಾರ್ಯಕ್ರಮ ಕೇಳಕ್ ಬಂದಿಳು. ದೊಡ್ಡ ಕಾರ್ಯಕ್ರಮ, ಹಿಂಗೆ ಹಬ್ಬ ಕುಂತಿರು. ಆ ಕಾರ್ಯಕ್ರಮ ಎಷ್ಟೋ ಮಂದಿ ಬ್ಯಾಳಿ ಕೊಟ್ಟರು, ಬೆಲ್ಲ ಕೊಟ್ಟರು, ಅಕ್ಕಿ ಕೊಟ್ಟಿದ್ರು, ಗೋಧಿ ಕೊಟ್ಟಿದ್ರು, ಲಡ್ಡು ಮಾಡಿದ್ರು, ಗುಲಾಬ್ ಜಾಮ್ ಮಾಡಿದ್ರು, ಮೈಸೂರು ಪಾಕ್ ಮಾಡಿದ್ರು, ಹುಗ್ಗಿ ಮಾಡಿದ್ರು, ಎಷ್ಟೋ ಮಂದಿ ಏನು ಕೊಟ್ಟೆಲ್ಲ ಮಾಡಿದ್ರು. ಆ ಪುರಾಣ ಕೇಳೋಕೆ ಒಂದು ಮುಪ್ಪನ ಮುದುಕಿ ಬಂದಿತ್ತು, ಬಡಿವಿ. ಅದಕ್ಕೆ ಗಂಡ ಸತ್ತಿದ್ದ, ಮಕ್ಕಳಿದ್ದಿಲ್ಲ. ಒಂದು ಸಣ್ಣ ಗುಡಿಸಲಾಗ ಜೀವನ ಮಾಡ್ತಾಳೆ ಆಕೆ. ಮಂದಿ ಮನೆ ಕಸ ಮುಸ್ರಿ ಮಾಡಿ ಜೀವನ ಮಾಡ್ತಿದ್ವು. ಆಕೆ ಅಂತ ಒಂದು ರೂಪಾಯಿ ಇತ್ತು. ಆಕೆ ಅಂದ್ರು, ಎಷ್ಟೋ ಮಂದಿ ಭಕ್ತಿ ಅನ್ನ ಕೊಟ್ಟಾರ, ನಾನು ಕೊಡ್ಬೇಕಂತ ಮನಸ್ಸು ಬಂತ ಮುದುಕಿಗೆ. ಆ ಮುದುಕಿ ಅಂದ್ರು, ನಾನು ಅಪ್ಪಗಳಿಗೆ ಒಂದು ರೂಪಾಯಿ ಮುಟ್ಟಿಸ್ಬೇಕಂತ ಬಂದಳಕ್ಕಿ ಅಪ್ಪಗಳಂತಕ್ಕ ಬಂದು ಹೇಳಿದ್ರು, ನಾನು ನೋಡವ ನಾ ಅಪ್ಪ ಅಪ್ಪ ನಾ ಬಡಿತೀನಿ ಬಡಿತೀನಿ, ನಾ ಮಂದಿ ಮನೆ ಕಸ ಮುಸ್ರಿ ಮಾಡಿ ಜೀವನ ಸಾಗಿಸ್ಕೋತೀನಿ, ನನ್ನ ತಕ್ಕ ಒಂದು ರೂಪಾಯಿ ಅದ, ಈ ಒಂದು ರೂಪಾಯಿ ತೊಗೊಂಡು ಲಕ್ಷ ಮಂದಿ ಊಟ ಮಾಡಿಸ್ಬೇಕು ನೀ ಗುರು ಅಂತ ಹೇಳೋದಕ್ಕಿ ಮುದುಕಿ. ಅವ್ರ ಗುರುಗಳಂದ್ರು, ಅಲ್ಲಮ್ಮ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡಿಸ್ ಹೆಂಗಂತ ಕೇಳಿದ್ರು ಗುರುಗಳು. ಆ ಮುದುಕಿ ಬೆರಕಿದ್ದಕ್ಕಿ ಹುಷಾರಿದ್ರು. ಆಕೆ ಅಂದ್ರು, ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿಗೆ ಊಟ ಮಾಡ್ಸಕಂದ್ರೆ ಗುರು ಹೆಂಗಂತ ಕೇಳೋದಕ್ಕಿ ಮುದುಕಿ. ಆ ಮಗ್ಳಿಗಿರ್ತಾರಲ್ಲ ಶಿಷ್ಯ ಮಕ್ಕಳು, ಏ ದಬ್ಬರಿ ಮುದುಕಿ ಅಂದ್ರಕ್ಕಿ. ಒಂದು ರೂಪಾಯಿ ತೊಗೊಂಬಂದ್ರ ಒಂದು ಕಪ್ ಚಹಾ ಬರಂಗಿಲ್ಲ, ಲಕ್ಷ ಮಂದಿ ಊಟ ಮಾಡಿಸ್ಬೇಕಂತ. ಏ ಮುದುಕಿ ಸರಿಸಿಬಿಟ್ಟು ದಬ್ಬಿಡ್ರಿ ಅಂತ ಹೇಳಿದ್ರು. ಆ ಗುರು ಅಂತ ಕಡೆ ಮೂರ್ತಿ ದಯಾಸಾಗರ ಕರುಣಾಕರ ಗುರು ಅಂದ, ಆ ಮುದುಕಿ ದಬ್ಬಕ್ಕೆ ಹೋಗ್ಬಿಟ್ರೆ ಕರಿ ಕಡೆ ಅಂತಂದ. ಗುರುಗಳು ಕರೆದ್ರು, ಏನು ಮಾಡ್ಬೇಕಮ್ಮ ಅಂತ ಕೇಳಿದ್ರು ಅವರು. ಏನಿಲ್ಲಪ್ಪ, ನನ್ನ ಆಸೆ ಐತಿ, ನನ್ನ ಒಂದು ರೂಪಾಯಿ ಐತಿ, ಈ ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿ ಊಟ ಮಾಡಿಸ್ತೀನಿ ಅಂತ ಹೇಳಿದ ಮುದುಕಿ ಗುರುಗಳಿಗೆ. ತಾರವ ಅಂತಂದ್ರು. ಗುರುಗಳು ಒಂದು ರೂಪಾಯಿ ತೊಗೊಂಡ್ರು, ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿ ಊಟ ಊಟ ಮಾಡಿಸಿರಂತವ್ರು. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ, ಒಂದು ರೂಪಾಯಿ ತೊಗೊಂಡು ಒಂದು ಸೂಡು ಕೊತ್ತಂಬರಿ ತಂದು ಸಾರಿಗೆ ಹಾಕಿದ್ರಂತ, ಒಂದು ಲಕ್ಷ ಮಂದಿ ಊಟ ಮಾಡಿದ್ರಂತ. ಅದಕ್ಕೆ ಕೊಡು ಬಾ ಭಾಳ ದೊಡ್ಡದು. ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ, ಯಾರು ಬೇಕು ಬೇಕಂದ್ರೆ ದುಃಖ ಪಟ್ಟಾರ. ನೀವೆಲ್ಲ ಏನಪ್ಪ ಯಾವ್ರು ಕುಳ ಕೊಟ್ಟು ಮಂದಿ ಎಲ್ಲ ಕುಡ್ರು ಇದ್ದೀರಿ ನೀವು. ಅದಕ್ಕಾಗಿ ಇನ್ನ ಗುರುಗಳ ಆಶೀರ್ವಾದ ಐತಿ ಐತಿ. ಲಿಂಗ ಹುಟ್ಟಿದ ನೀರಾಗ, ಸಂಕ ಹುಟ್ಟಿ ಸಮುದಂಡ್ಯಾಗ, ವಾಸ ಹುಟ್ಟಿದ ಕ್ಯಾದಿ ಹೊಡೆಯಾಗ, ಭಕ್ತಿ ಹುಟ್ಟಿದ ಮತ್ತು ಶಿವಶರಣ ಹುರಿದಾಗ ಅಂತ ಹೇಳ್ತಾ ನಾನು ಮಾತಿಗ್ರಾಮ ಕೊಡ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.